ಮಾನ್ಯ Kolar ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ K G F police ವರಿಷ್ಠಾಧಿಕಾರಿಗಳಲ್ಲಿ Kolar ಜಿಲ್ಲೆಯ ಗ್ರಾಮೀಣ ಪ್ರದೇಶದ ರೈತರು ಇವತ್ತೊಂದು ಮನವಿ ಮಾಡ್ತಾಯಿದ್ದೀವಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಮತ್ತು ಕೊಳವೆ ಬಾವಿಗಳ ಹತ್ರ ಏನು ಕೇಬಲ್ಗಳು ಮತ್ತು ಪ್ಯಾನಲ್ಗಳು ಕಳ್ಳತನ ನಿರಂತರವಾಗ್ತಾ ಇದೆ. ಅದಕ್ಕೆ ಯಾರು ಹೊಣೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವತ್ತು ರೈತರು ಆ ಹೊಲಗದ್ದೆಗಳ ಹತ್ರ ಕಾವಲು ಕಾಯಬೇಕಾದಂಥ, ಬೋರ್ವೆಲ್ಗಳ ಹತ್ರ ಕಾವಲು ಕಾಯುವಂಥ ಪರಿಸ್ಥಿತಿ ಇದೆ. ಪ್ರತಿದಿನ ಒಂದಲ್ಲ ಒಂದು ಊರಿನಲ್ಲಿ ಕೇಬಲ್ಗಳನ್ನು ಕಟ್ ಮಾಡ್ತಾರೆ, ಇಲ್ಲಾಂದರೆ ಆ ಸ್ಟಾರ್ಟರ್ಗಳು ಎತ್ಕೊಂಡು ಹೋಗ್ತಾರೆ, ಪ್ಯಾನಲ್ ಬೋರ್ಡ್ಗಳು ಕಳ್ಳತನ ಆಗ್ತಾಯಿದೆ, ನಿರಂತರವಾಗ್ತಾಯಿದೆ. ಇದನ್ನು ಈ ಕಳ್ಳತನಕ್ಕೆ ಪ್ರಕರಣಗಳನ್ನು ಗಂಭೀರವಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಪರಿಗಣಿಸುವ ಜೊತೆಗೆ ಪ್ರತಿ ಹಳ್ಳಿಯಲ್ಲೂ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ರೈತರಿಗೆ ಧೈರ್ಯ ತುಂಬಲು ಒಂದು ವಿಶೇಷವಾದ ಪೊಲೀಸ್ ಪಡೆಯನ್ನು ನಿರ್ಮಿಸ ಒಂದು ನೇಮಕ ಮಾಡುವ ಮುಖಾಂತರ ಈ ಕಳ್ಳತನ ಪ್ರಕರಣಗಳಿಗೆ ಅಂತ್ಯ ಹೇಳುವ ಜೊತೆಗೆ ಈ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿ ರೈತರ ಜೊತೆ ಚೆಲ್ಲಾಟವಾಡುತ್ತಿರುವ ಈ ಕಳ್ಳರನ್ನು ಹಿಡಿದು ಅವರು ಸಾರ್ವಜನಿಕವಾಗಿ ರೈತರಿಗೆ ಒಪ್ಪಿಸಬೇಕು. ಯಾಕೆ ಒಪ್ಪಿಸ್ಬೇಕಂತ ಹೇಳಿದ್ರೆ ಅವ್ರಿಗೆ ಭಯ ಅನ್ನೋದು ಮುಟ್ಟಬೇಕಂದ್ರೆ ಸಾರ್ವಜನಿಕವಾಗಿರಬೇಕು. ಅದರ ಜೊತೆಗೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ರೈತರು ದೊಣ್ಣೆಗಳನ್ನು ಹಿಡಿದು ಕಾಯ್ತಾ ಇದ್ದಾರೆ. ಅವರೇನಾದರೂ ಕಳ್ಳರು ಸಿಕ್ಕಿದರೆ ಅವರೇ ಕಾನೂನು ಕೈಗೆತ್ಕೊಂಡ್ಬಿಡ್ತಾರೆ. ಯಾಕಂದರೆ ಇವತ್ತು ಬೆಳೆ ಬೆಳೆದ್ರೆ ಬೆಲೆ ಇಲ್ಲ, ಬೆಲೆ ಇದ್ದರೆ ಬೆಳೆ ಇಲ್ಲ ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಕೊಳವೆ ಬಾಗಿಲ ಹತ್ರ ಕೇಬಲ್ಗಳು ಪ್ಯಾನಲ್ಗಳು ಹೋದರೆ ಯಾರು ಅದಕ್ಕೆ ಹೊಣೆ? ಅದೇನು ಕೇಬಲ್ ಕಟ್ ಮಾಡ್ತಾರೆ, ಆ ಉಳಿದ ಕೇಬಲ್ನ ಒಳಗಡೆ ಬಿಟ್ಬಿಡ್ತಾರೆ. ಅದನ್ನು ಮೇಲೆ ಎತ್ತಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಮೋಟ್ರ್ ಎತ್ತಿ ಇದು ಮಾಡಬೇಕು. ಅಂತಹ ಪರಿಸ್ಥಿತಿಯ ಜೊತೆಗೆ ಎರಡೂ ಜಿಲ್ಲೆಯ ಎರಡೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಒಂದು ಕಳ್ಳತನ ಪ್ರಕರಣಗಳನ್ನು ಭೇದನೆ ಮಾಡಲು ವಿಶೇಷವಾದ ಪೊಲೀಸ್ ತಂಡವನ್ನು ರಚನೆ ಮಾಡುವ ಜೊತೆಗೆ ಹೊರ ರಾಜ್ಯದಿಂದ ಇವತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಗ್ರಾಮೀಣ ಪ್ರದೇಶಗಳಲ್ಲಿ ಏನು ಇವತ್ತು ಬಟ್ಟೆಗಳಿರ್ಬೋದು, ಯಾವ ಎಲೆಕ್ಟ್ರಿಕ್ ಸಾಮಾನು ಏನು ಮಾರಾಟ ಮಾಡ್ತಾರೆ ಅವರ ಮೇಲೂ ಸಹ ನಿಗಾ ಇಡಬೇಕಂತೇಳಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತಾರೆ.